ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ರಾಘು ನಾಯ್ಕ್ ಇವತ್ತು ಮಾತಾಡ್ತಾ ಇದ್ದೇನೆ. ವೀಕ್ಷಕರೇ, ಏನಂದರೆ ಈ ಕಾರವಾರದಲ್ಲಿ ಇದೆ ನಾನು ಇವಾಗ. ಕಾರವಾರದ ರಣ ಬಿಸಿಲಿನಲ್ಲಿ ಇವತ್ತು ಸಿಕ್ಕಾಪಟ್ಟೆ ಬಿಸಿಲು, ನಲವತ್ತೆರಡರಿಂದ ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ಕಾರವಾರ ಕರಾವಳಿ ಕೋಸ್ಟ್ ಗಾರ್ಡಲ್ಲಿ ಕಾಣಿಸ್ತಾ ಇದೆ. ವೀಕ್ಷಕರೇ, ಈ ಕರಾವಳಿ ಜನರು ಅಂದರೆ ಕಾರವಾರದ ಜನರು ಏನು ಹೇಳ್ತಾ ಇದ್ದಾರೆ, ನಮಗೆ ದ್ವಿಚಕ್ರ ವಾಹನದಲ್ಲಿ ನಮಗೆ ಹೊರಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಬರೀ ಸೆಕೆ ಸೆಕೆ ಸೆಕೆ, ವಿಪರೀತ ಬೆವರು ಬರ್ತಾ ಇದೆ, ಮತ್ತು ಫ್ಯಾನ್ ಕೆಳಗಡೆ ನಾವು ಕುಳ್ಬೇಕು ಅನಿಸ್ತಾ ಇದೆ, ಮನೆಯಿಂದ ನಮ್ಗೆ ಹೊರಗೆ ಆಚೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಬೆಳಿಗ್ಗೆ ಒಂಬತ್ತುವರೆಗೆ ಬಿಸಿಲು ತಾಗಿದ್ದು ಸಂಜೆ ಆ ಐದೂವರೆ ಆರು ಗಂಟೆ ತನಕ ಬಿಸಿಲು, ರಣರಣ ಬಿಸಿಲಲ್ಲಿ ಭಾರಿ ನಮಗೆ ಸೆಕೆ ಆಗ್ತಾ ಇದೆ. ಆದರೆ ನಾವು ಸರ್ಕಾರಕ್ಕೆ ಅಂದರೆ ಗೃಹ ಮಂತ್ರಿ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಕಾರವಾರ ಶಹರದಲ್ಲಿ ಅಂದರೆ ಮೇನ್ ಮಾರ್ಕೆಟಲ್ಲಿ ನಮಗೆ ಹೆಲ್ಮೆಟ್, ದ್ವಿಚಕ್ರ ವಾಹನದವರಿಗೆ ಹೆಲ್ಮೆಟ್ ರಿಯಾಯಿತಿ ನೀಡಿ ಅಂದರೆ ಶಹರದಲ್ಲಿ ಅದು ಕೂಡ ಕಂಡೀಷನ್ ಹಾಕಿ, ಯಾಕಂದರೆ ಸ್ಪೀಡ್ ಲಿಮಿಟ್ ಕೂಡ ಇಡಿ ಶಹರದಲ್ಲಿ ಅಷ್ಟೇ. ಯಾಕಂದರೆ ಶಹರದಲ್ಲಿ ನಾವು ನೋಡಿ ಇವತ್ತು ಏನಾಗಿದೆ, ಒಂದು ತರಕಾರಿ, ಮೀನು ಯಾವುದೇ ಒಂದು ಮಾರುಕಟ್ಟೆಗೆ ಹೋದರೂ ಕೂಡ, ಒಂದು ಚಿಕ್ಕ ಮಗುವನ್ನು ತೊಗೊಂಡು ಹೋದರೂ ಕೂಡ ನಮಗೆ ಆ ಹೆಲ್ಮೆಟ್ ಇಡಬೇಕು, ಮಕ್ಕಳನ್ನು ಕಾಪಾಡಬೇಕು, ಆ ರಣರಣ ಬಿಸಿಲಲ್ಲಿ ನಾವು ಛತ್ರಿ ಇಡಬೇಕು, ಅದು ಕೂಡ ಏನು ನಮ್ಗೆ ತೋರಿಸ್ತಾ ಇಲ್ಲ. ಈ ಬಿಸಿಲಲ್ಲಿ ಭಾರಿ ವಿಪರೀತ ಬಿಸಿಲು. ಈಗ ನೋಡಿ, ಈಗಾಗಲೇ ಗುಲ್ಬರ್ಗ ಬೀದರ್ ಸೈಡಿಗೆ ಏನಾಗುತ್ತೆ, ಆ ಜಿಲ್ಲೆಯಲ್ಲಿ ಏನು ಮಾಡ್ತಾರೆ, ಹಾಫ್ ಡೇ ಅನ್ನ ಕೆಲಸಕ್ಕೆ ತಗೊಳ್ತಾರೆ. ಸರ್ಕಾರಿ ಕೆಲಸ ಬೆಳಗ್ಗೆ ಇರುವುದಿಲ್ಲ, ಮಧ್ಯಾಹ್ನ ಅಷ್ಟೇ ಇರುತ್ತೆ. ಆದರೆ ನಮ್ಮ ಕಾರವಾರದಲ್ಲಿ ವಿಪರೀತ ಸೆಕೆಯಿಂದ ನಮಗೂ ಕೂಡ ಇಲ್ಲಿ ಒಂದು ರಿಯಾಯಿತಿ ನೀಡಿ ಅಂತ ಹೇಳ್ಕೊಂಡು ಇಡೀ ಜನರ ಒಂದು ಕೂಗಾಗ್ತಾ ಇದೆ. ಯಾಕಂದರೆ ಈ ಬಿಸಿಲಿ ತಾಪಮಾನದಲ್ಲಿ ವಿಪರೀತ ಸೆಕೆಯಿಂದ ಹೊರಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಬೆವರು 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 ಬೆವರು, ಮನೆ ಮೈಯೆಲ್ಲ ಬೆವರು, ಮತ್ತು ಆ ಬೆವರಿಂದ ಏನಾಗ್ತಾ ಇದೆ, ಮೈ ಕೈ ಎಲ್ಲ ಎಲ್ಲ ಸುಸ್ತಾಗಿ ಮಲಗುವ ಮಲಗುವ ಹಾಗೆ ಅನಿಸ್ತಾ ಇದೆ. ಯಾವುದೇ ಕೆಲಸಕ್ಕೆ ಹೋಗ್ಲಿಕ್ಕೂ ಬರ್ತಾ ಇಲ್ಲ. ಅದೇ ಅದಕ್ಕೋಸ್ಕರ ನಮಗೆ ಒಂದು ಕಾರವಾರ ಜನತೆಗೆ ಒಂದು ರಿಯಾಯಿತಿ ನೀಡಿ ಅಂತ ಮೊನ್ನೆ ಮೊನ್ನೆ ನಿನ್ನೆ ಬಂದಂತಹ ಗೃಹ ಸಚಿವರು ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಎಲ್ಲ ಜನರು ಕೂಡ ನನ್ನ ಬಳಿ ಬಂದಿದ್ದರು, ಒಂದು ಮನವಿ ನೀಡಿ ಅಂತ. ನಾನು ಈ ವಿಷಯವನ್ನು ನಮ್ಮ ಸತೀಶ್ ಸೈಲ್ ಶಾಸಕರಿಗೂ ಹೇಳ್ತೇನೆ. ಅದೇ ರೀತಿ ನಾನು ಗೃಹ ಮಂತ್ರಿಗೂ ಕೂಡ ಭೇಟಿಯಾಗಿದ್ದೇನೆ. ಗೃಹ ಮಂತ್ರಿ ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಎಸ್ ಪಿ ಅವರ, ಕಾರವಾರದ ಎಸ್ ಪಿ ಒಳ್ಳೆಯರಿದ್ದಾರೆ, ನಾರಾಯಣ ಅಂತ ಒಳ್ಳೆಯ ಎಸ್ ಪಿ ಆಗಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಒಂದು ವಿಷಯನ ಗಮನಕ್ಕೆ ತಂದುಕೊಂಡು ಇದ್ರ ಬಗ್ಗೆ ವಿಚಾರ ಮಾಡಿಕೊಂಡು ಇದರ ಬಗ್ಗೆ ನಾನು ಕ್ರಮ ತಗೊಳ್ತೇನೆ ಅಂತ ಹೇಳ್ಕೊಂಡು ಆಶ್ವಾಸನೆ ನೀಡಿದ್ದಾರೆ ಗೃಹ ಮಂತ್ರಿಯವರು. ಯಾಕೆ ಹೆಲ್ಮೆಟ್ ಬೇಕು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಹೆಲ್ಮೆಟ್ ನಾನು ಕಡ್ಡಾಯವಾಗಿ ಬೇಕೇ ಬೇಕು ಜನರಿಗೆ. ಆದರೆ ಹೈವೇ ಇದೆ ಅಲ್ಲ, ಅಲ್ಲಿ ಹೆಲ್ಮೆಟನ್ನು ಮಾಡಿ ಅಲ್ಲಿ ಮತ್ತೆ ಕಾರವಾರ ಸಿಟಿಯಲ್ಲಿ ಒಂದು ರಿಯಾಯಿತಿ ನೀಡಿ ಅಂತ ಹೇಳ್ಕೊಂಡು ಮೂರು ತಿಂಗಳ, ಬರೀ ಮೂರು ತಿಂಗಳಕ್ಕೆ ಕಾರವಾರ ಮಾರ್ಕೆಟಲ್ಲಿ ಮೂರು ತಿಂಗಳ, ಮಾರ್ಚ್, ಏಪ್ರಿಲ್, ಮೇ, ಈ ಮೂರು ತಿಂಗಳಲ್ಲಿ ಶೆ ವಿಪರೀತ ಬಿಸಿಲು, ನಲವತ್ತೈದರಿಂದ ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನ ತಾಪಮಾನದಲ್ಲಿ ಯಾರಿಗೂ ಕೂಡ ಹೊರಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು ಜನರು ನನ್ನ ಬಳಿ ಬಂದಾಗ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೇನೆ ನಾನು ಗೃಹ ಮಂತ್ರಿಯವರಿಗೆ.
ಮತ್ತು ಎಸ್ ಪಿ ಅವ್ರಿಗೂ ನಾನು ಬೇಡ್ಕೊಳ್ತಾ ಇದ್ದೇನೆ, ಒಂದು ರಿಯಾಯಿತಿ ನೀಡಿ ನಮ್ಮ ಕಾರವಾರ ಜನರಿಗೆ ಅಂತ ಹೇಳ್ಕೊಂಡು ತಮಗೆ ಕಾರವಾರ ಜನತೆ ಪರವಾಗಿ ನಾನು ಒಂದು ಮನವಿ ಕೂಡ ಸಲ್ಲಿಸಿದ್ದೇನೆ. Thank you very much.